Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕೋಟೆ ಬಳಿ i20 car ಸ್ಫೋಟ ಏನಾಯಿತು, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾಶ್ಮೀರದಲ್ಲಿ ಮತ್ತೊಬ್ಬ ವೈದ್ಯನ ಬಂಧನ ಆಗಿದೆ. ನೋಡಿ, ಬಂಧನ ಆಗ್ತಿರೋರೆಲ್ಲರೂ ಕೂಡ ಇಂಜಿನಿಯರಿಂಗ್ ಮಾಡಿದವರು, ಜೊತೆಗೆ ವೃತ್ತಿಯಲ್ಲಿ ವೈದ್ಯರಾದಂಥವ್ರೆ. ಈಗ ಮತ್ತೋರ್ವ ವೈದ್ಯನನ್ನು ಕೂಡ ಬಂಧಿಸಿದ್ದಾರೆ, ವೈದ್ಯ ಸಜ್ಜದ್ ಅಹಮದ್ ಮಲ್ಲಾ ಅಂತ. ಕಾಶ್ಮೀರದಲ್ಲಿ ಈಗ ಮುಂದುವರೆದಿದೆ ಶಂಕಿತ ಉಗ್ರರ ಬೇಟೆ. ಆ ಬೇಟೆಯಲ್ಲಿ ಈಗ ಮತ್ತೊಬ್ರು ಸಿಕ್ಕಿರೋದು, ಅದು ಕೂಡ ವೈದ್ಯನೇ. ಈ i20 car ಏನ್ ಬ್ಲಾಸ್ಟ್ ಆಯ್ತಲ್ಲ, ಆ ಕಾರಿನ ಕಥೆನೇ ಬೇರೆ ಇದೆ, ರೋಚಕ. ಒಂದು ಮೂರ್ನಾಲ್ಕು ಜನರಿಂದ ಹಸ್ತಾಂತರಗೊಂಡಿರುವಂಥ ಕಾರ್ ಅದು. ಹಾಗಾಗಿ ಆ ಕಾರಿಗೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಹುಡುಕ್ತಾ ಹುಡುಕ್ತಾ ಹೋದಾಗ ಈಗ ಮತ್ತೋರ್ವ ವೈದ್ಯನ ಬಂಧನವೂ ಕೂಡ ಆಗಿದೆ. ಇತ್ತೀಚೆಗಷ್ಟೇ ಫರೀದಾಬಾದ್ನಲ್ಲಿ ಒಂದು ದಾಳಿಯನ್ನ ಮಾಡಿದಂಥ ಸಂದರ್ಭದಲ್ಲಿ 1000ಕ್ಕೂ ಹೆಚ್ಚು ಕೆಜಿಯ ಸ್ಫೋಟಕ ವಸ್ತುಗಳನ್ನ ವಶಕ್ಕೆ ಪಡೆದಿದ್ರು. ಆಗ ಇಬ್ಬರನ್ನ ಅರೆಸ್ಟ್ ಕೂಡ ಮಾಡಿದ್ರು. ಮತ್ತೋರ್ವ ಪರಾರಿಯಾಗಿದ್ದ. ಆ ಪರಾರಿಯಾಗಿದ್ದವನೇ ಈ ಕಾರ್ನಲ್ಲಿ ಪ್ರತ್ಯಕ್ಷ ಆಗಿದ್ದು, ಆತನೇ ಈ ರೀತಿಯಾಗಿ ಬ್ಲಾಸ್ಟ್ ಮಾಡಿದ್ದು ಅನ್ನುವಂಥ ಅನುಮಾನಗಳಿವೆ. ಅದೇ ಆಧಾರದ ಮೇಲೆ ತನಿಖೆ ಕೂಡ ನಡೀತಾ ಇದೆ. ಉಮರ್ ಅಂತ ಈಗ ಆತನ ತಾಯಿಯನ್ನು ಕೂಡ ವಶಕ್ಕೆ ಪಡ್ಕೊಂಡಿದ್ದಾರೆ ಪೊಲೀಸರು. ಇವ್ರ ಬ್ಯಾಕ್ಗ್ರೌಂಡ್ ಏನು, ಏನು ಮಾಡ್ತಾ ಇದ್ದ ಈತ, ಎಲ್ಲಿಗೆ ಹೋಗ್ತಿದ್ದ, ಎಲ್ಲಿಗೆ ಬರ್ತಿದ್ದ, ಇಂಥವ್ರ ಟ್ರಾನ್ಸಾಕ್ಷನ್ ನೋಡಿದ್ರು ಕೂಡ ಕೋಟಿ ಕೋಟಿನೇ ಇದ್ದಿರುತ್ತೆ, ಲಕ್ಷಾಂತರ ರೂಪಾಯಿಂದ ಹಿಡಿದು ಕೋಟಿವರೆಗೂ. ಅವರ ಮನೆಯನ್ನ, ಮನೆ ಕುಟುಂಬಸ್ಥರನ್ನ ನಾವೇ ಸಾಕ್ತೀವಿ ಅಂತ ಹೇಳಿರ್ತಾರೆ. ಅಂದರೆ ಆತ್ಮಾಹುತಿ ಬಾಂಬ್ ದಾಳಿಯನ್ನು ಮಾಡ್ಕೊಂಡಿರ್ತಾರೆ, ಅವರೇ ಆತ್ಮಾಹುತಿ ಮಾಡ್ಕೊಂಡಿರ್ತಾರೆ. ಅಂದರೆ ಅವ್ರ ಕುಟುಂಬವನ್ನು ನಾವು ಪೂರ್ತಿ ಚೆನ್ನಾಗಿ ನೋಡ್ಕೊಳ್ತೀವಿ ಅಂತ ಉಗ್ರರು ಆಶ್ವಾಸನೆ ಕೊಟ್ಟಿರ್ತಾರೆ. ಹಾಗಾಗಿನೇ ಇವರು ನಾವು ಸತ್ರು ಪರವಾಗಿಲ್ಲ, ನಮ್ಮ ಕುಟುಂಬ ಚೆನ್ನಾಗಿರಲಿ, ಬಹುದೊಡ್ಡ ತ್ಯಾಗ ಅವ್ರದ್ದು. ಹಂಗೆ ಮಾಡ್ಕೊಂಡು ಈ ರೀತಿಯಾಗಿ ಕೆಲವರಿಗೆ, ದೇಶದಲ್ಲಿರುವಂಥ ಜನರಿಗೆ ಅವ್ರು ಸತ್ರೂ ಪರವಾಗಿಲ್ಲ ಈ ರೀತಿಯಾಗಿ ಮಾಡ್ತಾರೆ. ಇಂಥ ವಿಧ್ವಂಸಕ ಕೃತ್ಯಗಳಲ್ಲಿ ಇನ್ನೂ ಯಾರ್ಯಾರು ಭಾಗಿಯಾಗಿದ್ದಾರೆ, ಎಲ್ಲೆಲ್ಲಿ ಉಗ್ರರು ಅಡುಕೊಂಡಿದ್ದಾರೆ, ಅವರ ತಾಣಗಳನ್ನು ಹುಡುಕ್ಬೇಕಿದೆ. ಸದ್ಯ ಈಗ ಎಲ್ಲ ಕಡೆಯೂ ಕೂಡ ಬಿಗಿ ಬಂದೋಬಸ್ತನ್ನು ವಹಿಸಲಾಗಿದೆ. ಈಗ ಡಾಕ್ಟರ್ ಉಮರ್ ಮೊಹಮ್ಮದ್ ಜೊತೆಗೆ ಮತ್ತೋರ್ವ ವೈದ್ಯನು ಕೂಡ ಅರೆಸ್ಟ್ ಆಗಿರುವಂಥದ್ದು. ಮತ್ತೋರ್ವ ವೈದ್ಯ ಸಜ್ಜದ್ ಅಹಮದ್ ಅಂತೇಳಿ ಆತನನ್ನ ಈಗ ಪೊಲೀಸರು ಬಂಧಿಸಿದ್ದಾರೆ. ಶಾಹೀನ್ ಕೂಡ ಬಂಧಿತ ಆರೋಪಿ. ಈಗ ನೋಡೋಣ, ಇವರಿಬ್ಬರು ಕೂಡ ಇನ್ನು ಎಲ್ಲೆಲ್ಲಿ ಪ್ಲಾನ್ ಮಾಡ್ಕೊಂಡಿದ್ರು, ಇವ್ರ ಜೊತೆಗಿದ್ದಂಥ ವ್ಯಕ್ತಿಗಳು ಮತ್ತೆ ಬೇರೆ ಎಲ್ಲಾದರೂ ಅಡುಕೊಂಡಿದ್ದಾರಾ? ಈಗ ಡಾಕ್ಟರ್ ಉಮರ್ ಮೊಹಮ್ಮದ್ ಮಾಡಿದಂತೆ ಬ್ಲಾಸ್ಟನ್ನ ಮತ್ತೆ ಬೇರೆ ಬೇರೆ ಕಡೆನೂ ಏನಾದರೂ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರಾ? ಅದಕ್ಕೆ ಸಂಬಂಧಪಟ್ಟಂತೆ ಈಗ ಪೊಲೀಸರು ತನಿಖೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಏನೇನು ಡೀಟೇಲ್ಸ್ ಸಿಗ್ಬಹುದು, ಈ ಒಂದು ಬ್ಲಾಸ್ಟ್ ಜಾಗದಲ್ಲಿ ಏನೆಲ್ಲ ಮಾಹಿತಿಗಳು ಲಭ್ಯವಾಗಬಹುದು ಅಂತ.
ದೆಹಲಿಯ ಕೆಂಪುಕೋಟೆ ಬಳಿ ಸ್ಫೋಟ ಪ್ರಕರಣ ಸಂಬಂಧ ಈವರೆಗೆ ಹೊಣೆ ಹೊರದ ಯಾವುದೇ ಸಂಘಟನೆಗಳು, ಉಗ್ರರ ಕೃತ್ಯ ಅಂತ ತನಿಖಾ ಸಂಸ್ಥೆಗಳ ಅನುಮಾನ ಇದೆ. ಆದ್ರೆ ನೋಡಿ, ಯಾವುದೇ ಒಂದು ಬ್ಲಾಸ್ಟ್ ಆದಾಗ ಈ ಬ್ಲಾಸ್ಟ್ ಮಾಡಿದ್ ನಾವೇ ಅಂತೇಳಿ ಹೇಳ್ಕೊಳ್ತಾರೆ, ಹೊಣೆಗಾರಿಕೆ ಹೊತ್ಕೊಳ್ತಾರೆ ಭಯೋತ್ಪಾದಕ ಸಂಘಟನೆಗಳು. ಆದ್ರೆ ಇಲ್ಲಿ ಈ ಬ್ಲಾಸ್ಟಿಗೆ ಸಂಬಂಧಪಟ್ಟಂತೆ ಯಾವುದೇ ಭಯೋತ್ಪಾದಕ ಸಂಘಟನೆಗಳು, ಉಗ್ರರ ಸಂಘಟನೆಗಳು ಕೂಡ ಹೊಣೆ ಹೊತ್ಕೊಂಡಿಲ್ಲ. ಹಾಗಾದ್ರೆ ದೆಹಲಿಯಲ್ಲಿ ಸ್ಫೋಟಕ್ಕೆ ಯಾರು ಕಾರಣ? ಯಾರು ಸ್ಫೋಟವನ್ನ ಮಾಡಿಸಿದ್ದು? ಅಲ್ಲಿ ಸ್ಫೋಟ ಮಾಡ್ಕೊಂಡಿದ್ ಯಾರು? ಹಾಗಾದ್ರೆ ಯಾವ ಸಂಘಟನೆಗೆ ಸೇರಿದವರು ಅಂತ ಇಲ್ಲಿ ಸದ್ಯ ಉಗ್ರರ ಕೃತ್ಯ ಅಂತೇಳಿ ತನಿಖಾ ಸಂಸ್ಥೆಗಳೇನು ಅನುಮಾನವನ್ನ ವ್ಯಕ್ತಪಡಿಸ್ತಾ ಇರೋದು. ನಿಜಕ್ಕೂ ಕೂಡ ಉಗ್ರರ ದಾಳಿನ ಇದು, ಅಥವಾ ಬೇರೆ ಏನಾದ್ರೂ ಪ್ಲಾನ್ ಮಾಡ್ಕೊಂಡಿದ್ರಾ, ಬೇರೆ ಉದ್ದೇಶ ಇತ್ತಾ? ಏನೇ ಉದ್ದೇಶ ಇದ್ರೂ ಅಲ್ಲಿ ಜನರನ್ನ, ಜನಸಾಮಾನ್ಯರನ್ನ ಕೊಲ್ಲೋದೇ ಆಗಿರುತ್ತೆ. ಆದರೆ ಅದ್ರ ಹಿಂದೆ ಒಂದು ಬೇರೆ ದುರುದ್ದೇಶನೇ ಇರುತ್ತೆ. ಅದು ಭಯೋತ್ಪಾದಕರೇ ಮಾಡಿರೋದಾ ಅಥವಾ ಬೇರೆ ಯಾರಾದರೂ ಮಾಡಿಸಿರೋದಾ ಅನ್ನೋದ್ರ ಬಗ್ಗೆ ಕೂಡ ಈಗ ಅನುಮಾನ ಇದೆ. ಸದ್ಯ ಈಗ ತನಿಖಾ ಸಂಸ್ಥೆಗಳು ಹೇಳ್ತಿರೋ ಪ್ರಕಾರ, NIA ಇರ್ಬೋದು, ಅಲ್ಲಿನ ಪೊಲೀಸರ ಸ್ಪೆಷಲ್ ಟೀಮ್ ಇರ್ಬೋದು, ಅವರೆಲ್ಲ ಹೇಳೋ ಪ್ರಕಾರ ಭಯೋತ್ಪಾದಕರೇ, ಉಗ್ರರೇ ಸೇರ್ಕೊಂಡು ಮಾಡಿರುವಂಥ ದಾಳಿ ಇದು ಅಂತ. ಆದರೆ ಅದಕ್ಕೆ ಇನ್ನೂ ಕೂಡ ನಿಖರವಾದಂಥ ಮಾಹಿತಿ ಸಿಗಬೇಕಲ್ಲ, ಯಾರು ಮಾಡಿಸಿದ್ದು ಅಂತ. ಇಲ್ಲೂ ಕೂಡ ಯಾವ ಸಂಘಟನೆಗಳು ಇಲ್ಲಿ ಹೊಣೆಗಾರಿಕೆ ಹೊತ್ಕೊಳ್ತಾ ಇಲ್ಲ, ನಾವೇ ಮಾಡಿಸಿದ್ದು ಅಂತೇಳಿ ಕೊಚ್ಕೊಳ್ತಿದ್ರಲ್ವಾ, ಆ ಥರ ಏನು ಇಲ್ಲಿ ಯಾರೂ ಒಪ್ಕೊಂಡಿಲ್ಲ. ಈ ಹಿಂದೆ ಬೇರೆ ಬೇರೆ ದಾಳಿ ಆದಂಥ ಸಂದರ್ಭದಲ್ಲಿ ಜೈಷ್ ಎ ಮೊಹಮ್ಮದ್ ಸಂಘಟನೆ ಇರ್ಬೋದು ಅಥವಾ ಬೇರೆ ಬೇರೆ ಸಂಘಟನೆಗಳು ಒಪ್ಕೊಳ್ತಾ ಇದ್ವು, ಹೌದು ನಾವೇ ಮಾಡಿದ್ದಂತ. ಈಗ ಯಾವ ಸಂಘಟನೆಯೂ ಹೊಣೆಗಾರಿಕೆ ಹೊರದೇ ಇರೋದ್ರಿಂದ ಹಾಗಾದ್ರೆ ಅಸಲಿಗೆ ಇಲ್ಲಿ ಅಟ್ಯಾಕ್ ಆಗಿದ್ದು ಹೇಗೆ? ಇಲ್ಲಿ ಆ ಕಾರ್ನಲ್ಲಿ ಬಾಂಬ್ ಇಟ್ಕೊಂಡು ಬ್ಲಾಸ್ಟ್ ಮಾಡಿದ ಹಾಗಾದ್ರೆ ಯಾರು, ಯಾಕೆ?